ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಪ್ರತಿಯೊಂದು ಮನುಷ್ಯ ರಾಶಿಯನ್ನು, ಜೀವರಾಶಿಯನ್ನು ಭಗವಂತನೇ ನಡೆಸ್ತಾನೆ ಎಂಬುದಕ್ಕೆ ಈ ವಿಡಿಯೋದಲ್ಲಿ ವಿಷಯಗಳನ್ನು ನೋಡೋಣ. ಪ್ರತಿಯೊಬ್ಬ ಮನುಷ್ಯ ವರ್ಗ ಎಂಬತಕ್ಕಂಥದ್ದೇನಿದೆ, ಹುಟ್ಟು ಮತ್ತು ಸಾವಿನ ಮಧ್ಯಂತರದ ಜೀವನವೇ ಅವರಿಗೆ ಲಭ್ಯವಾಗ್ತಕ್ಕಂಥ ಅವಕಾಶ. ಹುಟ್ಟು ಕೂಡ ನಿಯಂತ್ರಣದಲ್ಲಿರೋದಿಲ್ಲ, ಸಾವು ಕೂಡ ನಿಯಂತ್ರಣದಲ್ಲಿರೋದಿಲ್ಲ. ಅದರದ ಮಧ್ಯದ ಅಲ್ಲಿನ ಜೀವನ ಏನಿದೆ ಅದು ಮಾತ್ರ ಮನುಷ್ಯನಿಗೆ ಇರ್ತಕ್ಕಂತಹ ಅವಕಾಶ. ಹೀಗಿದ್ದ ಮೇಲೆ ಮನುಷ್ಯ ಸರ್ವಶಕ್ತ, ಮನುಷ್ಯನ ಇಷ್ಟದಂತೆ ಮನುಷ್ಯ ಜೀವನ ನಡೆಯುತ್ತೆ ಎಂಬುದನ್ನು ನಾವು ಕಡಾಖಂಡಿತ ಒಪ್ಪಲಿಕ್ಕೆ ಆಗೋದಿಲ್ಲ. ಆ ರೀತಿಯಾಗಿ ಸಹಜವಾಗಿ ಸತ್ಯ ಕೂಡ ಇಲ್ಲ. ಹುಟ್ಟು ಕೂಡ ನಿಯಂತ್ರಣದಲ್ಲಿಲ್ಲ, ಹುಟ್ಟು ಕೂಡ ಮನುಷ್ಯನ ನಿಯಂತ್ರಣದಲ್ಲಿಲ್ಲ ಅಂದಮೇಲೆ ಮನುಷ್ಯ ಅಶಕ್ತ. ಸಾವು ಕೂಡ ಮನುಷ್ಯನ ನಿಯಂತ್ರಣದಲ್ಲಿಲ್ಲ ಅಂದಮೇಲೆ ಆ ಮನುಷ್ಯ ಅಶಕ್ತ. ಉಳಿದಿರ್ತಕ್ಕಂಥ ಬಾಕಿ ಜೀವನದಲ್ಲೂ ಕೂಡ ಸಾಕಷ್ಟು ಏರುಪೇರುಗಳನ್ನು ನಾವು ಕಾಣ್ತೇವೆ. ಶಾರೀರಿಕ ಸಮಸ್ಯೆಗಳು, ಮಾನಸಿಕ ಸಮಸ್ಯೆಗಳು, ಆರ್ಥಿಕ ಸಮಸ್ಯೆಗಳು, ಜೀವನದಲ್ಲಿ ಬರ್ತಕ್ಕಂತಹ ಕೌಟುಂಬಿಕ ಸಮಸ್ಯೆಗಳು, ಹಾಗೆಯೇ ಪೃಥ್ವಿಯಲ್ಲಿ ಉಂಟಾಗ್ತಕ್ಕಂತಹ ಪರಿಸರದಲ್ಲಿನ ಸಮಸ್ಯೆಗಳು. ಅದಕ್ಕೆ ನಾವು ಚಂಡಮಾರುತ ಅಂತನಾದರೂ ಕರೀರಿ, ಸುನಾಮಿ ಅಂತನಾದರೂ ಕರೀರಿ, ಭೂಕಂಪ ಅಂತನಾದರೂ ಕರೀರಿ, ಅಗ್ನಿ ಅವಘಡ, ಮಳೆ ಅವಘಡಗಳು, ಎಷ್ಟೆಷ್ಟು ಚಾಲೆಂಜಸ್ಸು ಮನುಷ್ಯನಿಗಿದೆ. ಈ ಒಂದು ನೂರು ವರ್ಷದ ಆಯಸ್ಸಲ್ಲಿ ಮನುಷ್ಯ ಬದುಕಲಿಕ್ಕೆ ಇರ್ತಕ್ಕಂಥ ಆಯಸ್ಸು, ಹುಟ್ಟು ಸಾವು ನಿಯಂತ್ರಣ ಇಲ್ಲ. ಮನುಷ್ಯನಿಗೆ ಯಾವಾಗ ಪೂರ್ಣ ತನ್ನ ಮೇಲೆ ತನಗೆ ಸಂಪೂರ್ಣ ನಿಯಂತ್ರಣ ಇರುತ್ತೆ, ಆಗ ಮನುಷ್ಯ ಶಕ್ತ ಮತ್ತು ಆ ಮನುಷ್ಯನ ಇಷ್ಟದಂತೆ ಆ ಮನುಷ್ಯ ನಡೀಲಿಕ್ಕೆ ಸಾಧ್ಯ ಅಂತ ನಾವು ಹೇಳ್ತೇವೆ. ಹುಟ್ಟು ಎಂಬ ಸಮಯದಲ್ಲಿ ಮಾತು ಕೂಡ ಇಲ್ಲದಂತಹ ಕನಿಷ್ಠ ಸ್ಥಿತಿ, ಹುಟ್ಟಿದಂಥ ಸಮಯದಲ್ಲಿ ನಡೆದಾಡಲೂ ಆಗದಂತಹ ಕಷ್ಟ ಕಾರ್ಪಣ್ಯದ ಸ್ಥಿತಿ, ಹುಟ್ಟಿದಂಥ ಸ್ಥಿತಿಯನ್ನು ತಾವು ಗಮನಿಸಿದಂಥ ಪಕ್ಷದಲ್ಲಿ ಕಣ್ಣನ್ನು ಬಿಡಲು ಕೂಡ ಆಗೋದಿಲ್ಲ ಜೀವಕ್ಕೆ. ಮಾತು ದೂರದ ಮಾತು, ಸ್ವಯಂ ಆಹಾರ ಸೇವನೆ ಮಾಡಲಿಕ್ಕಾಗೋದಿಲ್ಲ, ನಡೆದಾಡಲಿಕ್ಕೆ ಆಗೋದಿಲ್ಲ, ಆಶ್ರಿತ ಸ್ಥಿತಿ. ನೀವು ಯಾವುದೇ ವ್ಯಾಕರಣದಲ್ಲಿ ವ್ಯಾಖ್ಯಾನದಲ್ಲಿ ನೀವು ತಗೊಳ್ಳಿ, ಅಥವಾ ಯಾವುದೇ ರೀತಿಯಾದಂಥ ಈ ಒಂದು ಪದಕ್ಕೆ ಇರ್ತಕ್ಕಂಥ ಪೂರ್ಣ ಪ್ರಮಾಣದ ಅರ್ಥ, ಡೆಫಿನಿಷನ್ ಅಂತ ನಾವು ಕರೀತೇವೆ. ಆ ಪೂರ್ಣ ಪ್ರಮಾಣದ ಅರ್ಥವನ್ನು ನೀವು ತಿಳಿಯೋದಾದರೆ ಆಶ್ರಯ ಎಂಬುದಕ್ಕೆ ವ್ಯಾಖ್ಯಾನವನ್ನು ಮನುಷ್ಯ ಹೇಳಬೇಕಾಗತ್ತೆ. ಈಗ ಮನುಷ್ಯ ಹುಟ್ಟಿದಂಥ ಸಂದರ್ಭದಲ್ಲಿ ಕಣ್ಣು ಬಿಡಲಿಕ್ಕಾಗೋದಿಲ್ಲ, ತಂದೆ ತಾಯಿ ಅಥವಾ ಇತರರ ಆಶ್ರಯ, ಮಾತಾಡಲಿಕ್ಕೂ ಆಗೋದಿಲ್ಲ. ಮೊದಲೇ ನಾನು ಹೇಳ್ದಂಥ ಅಂತಹ ಅಶಕ್ತ ಸ್ಥಿತಿಗಳೇನಿದ್ದಾವೆ, ಆ ಅಶಕ್ತ ಸ್ಥಿತಿಯಲ್ಲಿ ಇನ್ನೊಬ್ಬರನ್ನು ಆಶ್ರಯಿಸಿರುತ್ತೆ. ಬೇರೆಯವರ ಆಶ್ರಯ ಅಂದರೆ ಅದರ ವ್ಯಾಖ್ಯಾನ ಏನು? ಯಾರು ನಿರ್ಗತಿಕರು, ಯಾರು ಅಶಕ್ತರು, ಯಾರು ಬಲಹೀನರು, ಯಾರಿಗೆ ಸಂಪೂರ್ಣ ತನ್ನ ಮೇಲೆ ತನಗೆ ನಿಯಂತ್ರಣ ಇಲ್ಲ, ಯಾರು ತನ್ನ ಸಕ್ಷಮತೆಯನ್ನು ಹೊಂದಿಲ್ಲ, ಬೇರೆಯವರ ಮೇಲೆ ಆಶ್ರಿತವಾಗಿದ್ದಾರೆ. ಅಳಿವು ಉಳುವಿನ ಸಂದರ್ಭವೂ ಅದು. ಆ ರೀತಿಯಾದಂಥ ಕನಿಷ್ಠ ಸ್ಥಿತಿ ಅಂತ ನಾವು ಕರಿತೇವೆ. ಅದಕ್ಕೆ ಇನ್ನೊಬ್ಬರ ಮೇಲೆ ಆ ಎಲ್ಲ ಸ್ಥಿತಿಗಳಿಂದ ಹೊರಬರಲು ಬೇಕಾಗಿರ್ತಕ್ಕಂಥದ್ದೇನು? ಆಶ್ರಯ. ಅದಕ್ಕೆ ನೀವು ತಂದೆ ತಾಯಿ ಹೆಸರನ್ನಾದರೂ ಕೊಡಿರಿ, ಸಂಬಂಧಿಕರ ಹೆಸರನ್ನಾದರೂ ಕೊಡಿ, ಅಥವಾ ಪಾಲನೆ ಪೋಷಣೆಯನ್ನು ಮಾಡ್ತಕ್ಕಂಥ ಪಾಲಕರ ಹೆಸರು ಯಾರನ್ನಾದರೂ ಕೊಡಿ. ಒಟ್ಟಾರೆ ಮನುಷ್ಯರು ಇನ್ನೊಂದು ಮನುಷ್ಯರನ್ನು ಆಶ್ರಯಿಸಿರುತ್ತೆ. ಮನುಷ್ಯ ನಾಮಕೋಸ್ತಿಗೆ ಅಂದರೆ ಹೆಸರಿಗೆ ಮಾತ್ರ, ನಿಮಿತ್ತ ಮಾತ್ರ. ಮನುಷ್ಯ ಆಹಾರ ಸೇವನೆ ಮಾಡ್ಬೋದು, ಆದರೆ ಆ ದೇಹವನ್ನು ಒಂದಡಿ ಇರ್ತಕ್ಕಂಥ ದೇಹವನ್ನು ಎರಡಡಿ ಹೀಜ್ತಾನ, ಅದು ದೊಡ್ಡದಾಗುವಂತ. ಅದೇನು ಪ್ಲಾಸ್ಟಿಕ್ಕಾ ಅದನ್ನು ಹೀಜಿ ದೊಡ್ಡದು ಮಾಡಲಿಕ್ಕೆ? ಅದರ ಬೆಳವಣಿಗೆಯನ್ನು ಕೊಡೋರು ಯಾರು? ಭಗವಂತ. ಈ ಜಗತ್ತನ್ನು ನಡೆಸೋರು ಯಾರು? ಭಗವಂತ. ದೇಹಕ್ಕೆ ಮನುಷ್ಯ ಆಹಾರ ಕೊಡ್ತಾನೆ, ಅದರಲ್ಲಿ ಬೆಳವಣಿಗೆ ಆಗ್ತಕ್ಕಂಥ ಕೈ ಕಾಲು ಇತ್ಯಾದಿ ಎಲ್ಲ ಏನು ಬೆಳವಣಿಗೆ, ಮಕ್ಕಳು ದೊಡ್ಡರಾಗ್ತಕ್ಕಂಥದ್ದು, ಫಸಲುಗಳು ದೊಡ್ಡವಾಗ್ತಕ್ಕಂಥದ್ದು. ನಾವು ಬೀಜ ಉತ್ಪನ್ನ ಏನಾಗಿರುತ್ತೆ ಅದನ್ನು ತಗೊಂಡು ಮಣ್ಣಿಗೆ ಹಾಕ್ತೇವೆ, ನೀರು ಹಾಕ್ತೇವೆ. ಅದಕ್ಕೆ ಬೆಳಕು ಕೊಡೋರು ಯಾರು? ಸೂರ್ಯದೇವ. ಅದರ ಬೆಳವಣಿಗೆ ಆಗೋದು ಹೇಗೆ? ಮಣ್ಣಿನಿಂದ. ಮಣ್ಣು ಯಾರು? ಭೂಮಾತೆ. ಪ್ರತಿಯೊಂದು ಕೂಡ ದೈವಿಕ ಸೃಷ್ಟಿ, ದೈವಿಕ ಆಶ್ರಯವೇ. ಇಡೀ ಜಗತ್ತನ್ನು ನಡೆಸ್ತಕ್ಕಂಥದ್ದು ಮಳೆ ಇಲ್ದಿದ್ರೆ ಇಲ್ಲ, ಬೆಳೆ ಇಲ್ದಿದ್ರೆ ಇಲ್ಲ, ಸೂರ್ಯದೇವನ ಬಿಸಿಲು ಇಲ್ದಿದ್ರೆ ಇಲ್ಲ. ಆ ಮಗು ಒಂದು ದೊಡ್ಡದಾಗಬೇಕು ಅಂತ ಅಂದರೆ ಆಹಾರ ಮಾತ್ರ ಇದ್ದರೆ, ಮನುಷ್ಯನಿಗೆ ಆಹಾರ ಇದ್ದರೆ, ಆಹಾರ ಬರಬೇಕಂದ್ರೆ ಪ್ರಕೃತಿ ಸಹಾಯ ಮಾಡಬೇಕು. ಆ ಪ್ರಕೃತಿಯಲ್ಲಿ ಬೆಳಿಬೇಕಂದ್ರೆ ಬುದ್ಧಿ ಸಹಾಯ ಮಾಡಬೇಕು. ಬುದ್ಧಿ ಕೊಡೋರು ಯಾರು? ಎಲ್ಲಿ, ಯಾರು, ಯಾವ ಜಿಲ್ಲೆಯಲ್ಲಿ, ಯಾವ ರಾಜ್ಯದಲ್ಲಿ, ಯಾವ ದೇಶದಲ್ಲಿ, ಅಥವಾ ಯಾವುದೇ ಒಂದು ಕಾರ್ಖಾನೆಯಲ್ಲಿ ಸಿಗುತ್ತಾ ಬುದ್ಧಿ ಕೆ ಜಿಗಟ್ಟಲೆ?
ಇದನ್ನು ಕೊಡೋರು ಯಾರು? ಮನುಷ್ಯನೇ ಶಕ್ತ, ಸರ್ವಶಕ್ತ. ಮನುಷ್ಯನಿಂದಾನೇ ಈ ಜಗತ್ತು ನಡೆಯುತ್ತೆ ಅನ್ನೋದಾದರೆ ಎಲ್ಲಾದರೂ ಇದ್ರ ಬುದ್ಧಿ ತೊಗೊಂಡು ಬನ್ನಿ, ಅದರ ಉತ್ಪಾದನೆ ಮಾಡೋರು ಯಾರು? ಅಂಥ ಹೈಟೆಕ್ ಕಂಪ್ನಿ ಈ ಪ್ರಪಂಚಾದ್ಯಂತ ಎಲ್ಲಿದೆ? ಈ ಬುದ್ಧಿ ಸಂಪಾದನೆಯನ್ನು ಮಾಡೋರು ಯಾರು? ರಚನೆ ಹೇಗೆ ಮಾಡ್ತಾರೆ? ಅದಕ್ಕೆ ಬೇಕಾದಂಥ ಮೂಲಭೂತ ಸೌಕರ್ಯಗಳು ಅಂದರೆ ಅದಕ್ಕೆ ಮೆಟೀರಿಯಲ್ಸ್ ಅಂತ ನಾವೇನು ಕರಿತೀವಿ, ಕಚ್ಚಾ ವಸ್ತು, ಅದು ಎಲ್ಲಿ ಲಭ್ಯ ಆಗುತ್ತೆ? ಯಾರು ತಯಾರು ಮಾಡ್ತಿದ್ದಾರೆ? ಯಾವ ಕಂಪ್ನಿ ಇದೆ ಆ ರೀತಿಯಾಗಿ? ಅದನ್ನೆಲ್ಲಾದರೂ ಪರ್ಚೇಸ್ ಮಾಡ್ತಾ ಇದ್ದೀರಾ? ಇಲ್ಲ ಅಲ್ವಾ? ಅದು ಸಹಜವಾಗಿ ಸಿಗುತ್ತೆ. ಸಹಜ ಅಂದ್ರೇನು? ವ್ಯಾಖ್ಯಾನ ಹೇಳಬೇಕು. ಸಹಜ ಅಂದ್ರೇನು? ಯಾರಾದರೂ ಕೊಡಬೇಕಲ್ವ? ಸಹಜವಾಗಿ ಸಿಗುತ್ತೆ ಅಂದರೆ ಮನುಷ್ಯ ಯಾಕೆ ಆ ಸರ್ಕಾರದವರು ಬಂದರೆ ನಮಗೆ ಈ ಅನುಕೂಲ ಕೊಡಲಿಲ್ಲ, ಈ ಸರ್ಕಾರದವರು ಬಂದರೆ ನನಗೆ ಅನುಕೂಲ ಕೊಡಲಿಲ್ಲ? ಸಹಜ ಅಂದಮೇಲೆ ಯಾರು ಹೇಗೆ ಬೇಕಾದರೂ ತನ್ನನ್ನು ತಾನು ಪ್ರಾಕೃತಿಕವಾಗಿ ಸಹಜವಾಗಿ ಬೇಕಾದಂಥ ಅನುಕೂಲ ನಿರ್ಮಾಣ ಮಾಡ್ಕೋಬೋದಲ್ವೇ? ಸಹಜ ಅನ್ನೋದಕ್ಕೆ ವ್ಯಾಖ್ಯಾನವನ್ನು ಗಮನಿಸಿ. ಯಾವುದು ಸಹಜ ಇಲ್ಲ. ಇಲ್ಲಿ ಭಗವಂತನ ಸೃಷ್ಟಿ ಇದೆ. ನಿರಾಕಾರ ಸ್ವರೂಪದ ಭಗವಂತಿದ್ದಾನೆ. ಅದಕ್ಕೆ ಆ ಭಗವಂತನಿಗೆ ಮಿಗಿಲಾಗಿ ಏನು ನಡೆಯೋದಿಲ್ಲ. ಮನುಷ್ಯ ಒಂದಡಿಯಿಂದ ಎರಡಡಿ ಆಗ್ಬೇಕೆಂದ್ರೆ ಆಹಾರ ಸೇವನೆಯನ್ನು ಮಾಡಿದ್ರು ಆಹಾರಕ್ಕೂ ಕೂಡ ಭಗವಂತನ ಸೃಷ್ಟಿಯ ಕಾರಣ ಇದೆ. ಆ ಆಹಾರವನ್ನು ಮಗುಗೆ ತಿನ್ನಿಸ್ಬೇಕು ಅಂದರೆ ಅದು ಬುದ್ಧಿಯನ್ನು ಕೊಡೋದು ಭಗವಂತಾನೆ. ಅದು ಯಾವುದೇ ಕಾರ್ಖಾನೆಯಲ್ಲಿ ಉತ್ಪನ್ನ ಆಗೋದಿಲ್ಲ. ಇದರ ಅರ್ಥ ಭಗವಂತ ನಡೆಸ್ತಕ್ಕಂಥದ್ದು, ನುಡಿಸ್ತಕ್ಕಂಥದ್ದು, ಬಾಳಿಸ್ತಕ್ಕಂಥದ್ದು. ಅವಕಾಶ ಕೊಟ್ಟರೆ ಜೀವನ, ಅವಕಾಶವಿಲ್ಲದಿದ್ದರೆ ಮರಣ. ಮಕ್ಕಳ ಮಾತು ಬರಬೇಕಂದ್ರೆ ಗಮನಿಸಿ, ನೀವು ಆ ಮಕ್ಕಳಿಗೆ ಬಾಯಿಗೆ ಬೆರಳಾಕ್ಬಿಟ್ಟು ಮಾತಾಡು ಮಾತಾಡು, ತಗೋ ಆ, ತಗೋ ಎ, ತಗೋ ಬಿ, ಈ ರೀತಿಯಾಗಿ ಹೇಳ್ತೀರಾ, ಕೊಡ್ತೀರಾ ಆಹಾರನ ಆ ರೀತಿಯಾಗಿ? ಆ ಸ್ವರದ ಉತ್ಪನ್ನವಾದರೆ ಎಲ್ಲಾಯಿತು? ಆ ಬುದ್ಧಿ ಎಲ್ಲಾದರೂ ಬಂತು, ಶಕ್ತಿ ಎಲ್ಲಾದರೂ ಬಂತು ಜೀವಕ್ಕೆ ಅಲ್ವಾ? ಪ್ರಾಕೃತಿಕವಾಗಿರ್ತಕ್ಕಂತಹ ನಿರಾಕಾರ ಶಕ್ತಿ. ಆ ನಿರಾಕಾರ ಶಕ್ತಿ ಯಾರು? ಭಗವಂತ. ಮಾತನ್ನು ಆಡಿಸುವ ಕಲೆ ಕೊಟ್ಟವರಾರು? ತಂದೆ ತಾಯಿಗಳೇ ಆಗಲಿ, ಆ ಜ್ಞಾನ ಕೊಟ್ಟವರಾಗಲಿ, ಯಾರು? ಭಗವಂತ. ಯಾರಿಂದ ನಡೀತಾ ಇದೆ? ಭಗವಂತನಿಂದ ನಡೀತಾ ಇದೆ. ಜೀವ ಹೇಗೆ ಮಾತಾಡ್ತು? ಮನುಷ್ಯ ಜೀವ, ಸಣ್ಣ ಮಗು, ಒಂದು ವರ್ಷ ಎರಡು ವರ್ಷ ಆದಾಗ ಅದು ನಡಿಲಿಕ್ಕೆ ಶಕ್ತಿ ಕೊಟ್ಟವರು ಯಾರು ಜೀವಕ್ಕೆ? ಇಲ್ಲ ಆಹಾರ ಕೊಡ್ತು ಅನ್ನೋದಾದರೆ ಮನುಷ್ಯ ನೂರು ವರ್ಷ ಆದ್ರೂ ಕೂಡ ಆಹಾರ ತಿಂತಾ ಇರ್ತಾನೆ. ಕೋಟಿ ಕೋಟಿ ಆಸ್ತಿ ಇರೋರು ನೋಡಿ, ಇಮ್ಯುನಿಟಿ ಪವರ್ಗೆ ಏನೇನು ಬೇಕು ಎಲ್ಲ ತಿಂತಾರೆ.
ಯಾವ್ಯಾವ ಶಕ್ತಿ ಬೇಕು ತಗೋತಾರೆ. ಎಲ್ಲಿ ಉಳಿಸಿರೋದು ತೋರಿಸಿ. ಇಲ್ಲಿವರೆಗೆ ನೂರಿಪ್ಪತ್ತು ವರ್ಷದ ಮೇಲೆ ಯಾರಾದರೂ ಇದ್ರೆ ತೋರಿಸಿ, ಅಥವಾ ನೂರ ಮೂವತ್ತೇ ಆಗಿರಲಿ. ಆಹಾರ ಸಿಗೋದಿಲ್ವ ಅವರಿಗೆ? ಅವ್ರು ಸಂಪಾದನೆ ಮಾಡಿಲ್ವ ಆಹಾರನ? ಅವ್ರಿಗೆ ಆಸ್ತಿ ಪಾಸ್ತಿ ಇಲ್ವಾ? ಹಣ ಇಲ್ವಾ? ಅಧಿಕಾರಗಳಿಲ್ವಾ? ತೋರಿಸಿ ಎಲ್ಲಿದ್ದಾರೆ? ಆಹಾರ ಸೇವನೆಯೇ ಮಾಡಿದ್ರೆ ಶಕ್ತಿ ಬರುತ್ತೆ ಅನ್ನೋದಾದರೆ ಉಳ್ಕೋಬೇಕು ಮನುಷ್ಯ. ಸತ್ತೋಗಿದ್ದಾನಲ್ಲ ಯಾಕೆ? ಈಗ ಮಗುಗ ಆಹಾರ ಸೇವನೆಯನ್ನು ನೀವು ಮಾಡಿಸಿದ್ರೆ ನಡೆದಾಡ್ತಿಲ್ಲ. ಆಹಾರ ಒಂದು ನಿಮಿತ್ತ. ಆ ಜೀವಕ್ಕೆ ಶಕ್ತಿಯನ್ನು ಕೊಟ್ಟು ದಿನದಿಂದ ದಿನಕ್ಕೆ ಪ್ರವರ್ಧಮಾನವಾಗಿ ತರ್ತಕ್ಕಂಥದ್ದು ಭಗವಂತ. ಮಾತನಾಡಲು ಆ ಜ್ಞಾನವನ್ನು ಶಕ್ತಿಯನ್ನು ಕೊಡುವುದು ಭಗವಂತ. ಆ ಮಗು ನಡೆದಾಡಲು ಕೊಡ್ತಕ್ಕಂಥ ಶಕ್ತಿಯನ್ನು ಕೊಡುವುದು ಭಗವಂತ. ಪ್ರತಿದಿನ ಊರ್ಜೆ, ಶಕ್ತಿ, ಬುದ್ಧಿ ಕೊಡ್ತಕ್ಕಂಥದ್ದು ಭಗವಂತ. ಎಷ್ಟು ಮಕ್ಕಳು ಹುಟ್ಟಿದವು ಸಾಯ್ತಾ ಇಲ್ಲ. ಮನುಷ್ಯನೇ ರಕ್ಷಣೆ ಮಾಡ್ಕೊಳ್ಳೋದಾದ್ರೆ ಯಾಕೆ ರಕ್ಷಣೆ ಮಾಡ್ಕೊಳ್ಳೋಕ್ಕಾಗೋದಿಲ್ಲ? ಆಸ್ಪತ್ರೆಗೆ ಹೋದ್ರೂ ಉಳಿಯೋದಿಲ್ಲ. ಹೈಟೆಕ್ ಸ್ಪೆಷಾಲಿಟಿ ಹಾಸ್ಪಿಟಲ್ಸ್ ಅಲ್ಲಿಗೆ ಹೋದ್ರೂ ಕೂಡ ಮಕ್ಕಳು ಉಳಿಯೋದಿಲ್ಲ. ಋಣ ಅದರ ನಿರ್ಮಾಣ ಮಾಡೋರು ಯಾರು? ಕರ್ಮಫಲ. ಎಲ್ಲಿ ಕರ್ಮಫಲ ಸಕಾರಾತ್ಮಕವಾಗಿದೆ, ಈ ಕರ್ಮಫಲ ಎಂಬತಕ್ಕಂಥದ್ದಾದ್ರೂ ಕೂಡ ಹೇಗೆ ಉತ್ಪನ್ನ ಆಯ್ತಿದ್ರ? ಅಧಿಕಾರಿ ಯಾರು? ಆಳ್ವಿಕೆ ಮಾಡೋರು ಯಾರು? ನಿಯಂತ್ರಕರು ಯಾರು? ನಿರ್ಮಾತೃ ಯಾರು? ನಿರ್ವಹಣೆ ಮಾಡುವವರು ಯಾರು? ಭಗವಂತ. ಹಾಗಾಗಿ ಜಗತ್ತಿನಲ್ಲಿ ಭಗವಂತನ ಇಚ್ಛೆ ಇಲ್ಲದೆ ಒಂದು ಹುಲ್ಲು ಕಡ್ಡಿ ಕೂಡ ಆಡದು. ಪಂಚತ ಭೂತಗಳು, ಪಂಚತತ್ವಗಳು, ಗಾಳಿ, ನೀರು, ಭೂಮಾತೆ, ಬೆಳಕು, ಸೂರ್ಯದೇವ, ಆಕಾಶ ಎಲ್ಲ ಭಗವಂತನ ಸೃಷ್ಟಿ. ಮನುಷ್ಯ ತೃಣ ಮಾತ್ರ. ಮನುಷ್ಯ ಸರ್ವಶಕ್ತನಲ್ಲ. ಮನುಷ್ಯ ಕನಿಷ್ಠ ಸ್ಥಿತಿ, ಮನುಷ್ಯನದು ಕನಿಷ್ಠ ಸ್ಥಿತಿ. ತನ್ನ ಹುಟ್ಟನ್ನು ತನ್ನಿಷ್ಟದಂತೆ ನಿರ್ಮಿಸಿಕೊಳ್ಳಲಾಗದ ಅಶಕ್ತ ಸ್ಥಿತಿ. ತನ್ನ ಸಾವನ್ನು ತಡೆಯಲು, ಶರೀರವನ್ನು ಕಳ್ಕೊಳ್ಳದಂತೆ ತನ್ನ ಸಾವನ್ನು ತಡೆಯಲು ಆಗದಿರುವ ಅಶಕ್ತ ಸ್ಥಿತಿ. ಉಳಿದಂಥ ಜೀವನದಲ್ಲಿ ವ್ಯವಹರಣೆಯ ಸ್ಥಿತಿ. ನಾನು ಇಂದು ಬದುಕಿದ್ದೇನೆ, ನಾಳು ನಾಳೆಯೂ ಕೂಡ ಬದುಕ್ತೇನೆ ಎಂಬತಕ್ಕಂಥ ನಿಶ್ಚಯ ಇಲ್ಲದಂತಹ ಅಶಕ್ತ ಆಶ್ರಯ. ಈ ಸೃಷ್ಟಿಯ ಆಶ್ರಯ, ನೆಲದ ಆಶ್ರಯ, ಆಹಾರದ ಆಶ್ರಯ, ಬೆಳಕಿನ ಆಶ್ರಯ, ಬುದ್ಧಿಯ ಆಶ್ರಯ, ಜೀವದ ಆಶ್ರಯದಲ್ಲಿ ಮನುಷ್ಯ ಜೀವನ ಎಲ್ಲವೂ ಕೂಡ ಆಶ್ರಯವೇ, ಸ್ವಂತದ್ದಿಲ್ಲ. ಎಲ್ಲವೂ ಕೂಡ ಆಶ್ರಯವೇ. ಆಶ್ರಯ ಅಂದರೆ ಯಾರೋ ಬೇರೆಯವ್ರು ಕೊಟ್ಟಿರೋದು. ಈಗ ಬೇರೆಯವ್ರದ್ದು ಆದಮೇಲೆ ಮನುಷ್ಯ ಶಕ್ತನೆಲ್ಲಿ ಎಲ್ಲಿ ನಡೀತಾನೆ ಸ್ವಂತ? ಮನುಷ್ಯನಿಂದ ಎಲ್ಲಿ ನಡೆಯುತ್ತೆ? ಮನುಷ್ಯನಿಂದ ನಡೀಲಿಕ್ಕೆ ಸಾಧ್ಯನೇ ಇಲ್ಲ, ಅಸಾಧ್ಯ. ಇಡೀ ಜಗತ್ತು ಜೀವರಾಶಿ, ಮನುಕುಲ ಸೂಕ್ಷ್ಮ ಆತ್ಮಗಳು, ದೇಹ ಕಳ್ಕೊಂಡಿರೋರು, ಸಕಾರಾತ್ಮಕ ಇರೋರು, ಈ ಪಂಚಭೂತಗಳು, ದಶ ದಿಕ್ಕುಗಳು ಭಗವಂತನೇ ಆಗಿದ್ದಾನೆ. ಆತ್ಮ ಅವಿನಾಶಿ, ಇದು ಭಗವಂತನ ಸಂತಾನ. ಹಾಗಾಗಿ ಮನುಷ್ಯ ಸ್ವಯಂ ಶಕ್ತನಲ್ಲ, ತನ್ನಿಷ್ಟದಂತೆ ತಾನು ನಡೆಯುತ್ತೇನೆ ಅನ್ನುವುದಾದರೆ ಯಾರಿಗೂ ಕೂಡ ಚಳಿ ಜ್ವರ ಬರಬಾರ್ದು. ಏ ನನಗೆ ಚಳಿ ಜ್ವರ ಬೇಡಪ್ಪ, ನನಗೆ ನೋವು ಕೊಡುತ್ತೆ. ನನಗೆ ವಾಂತಿ ಭೇದಿ ಬರೋದು ಬೇಡಪ್ಪ, ನನಗೆ ವಾಂತಿ ಭೇದಿ ಬಂದರೆ ನನಗೆ ಸುಸ್ತಾಗತ್ತೆ. ಈ ರೀತಿಯಾಗಿ ಯಾರು ತಡೆಗಟ್ತಾರೆ? ರೋಗ ರುಜಿನಗಳನ್ನು ಯಾರು ತಡೆಗಟ್ತಾರೆ? ಯಾವುದೋ ರೂಪದ ಮಾನಸಿಕ ಸಮಸ್ಯೆಗೆ ಏನು ತೊಂದರೆ ಆಗುತ್ತೆ, ಮಾನಸಿಕ ಸಮಸ್ಯೆ ಆಗುತ್ತೆ ಅಂತ ಅಡಚಣೆಗಳು ಬರದಂತೆ ಯಾರು ತಡೆಗಟ್ತಾನೆ? ಅವನು ಸರ್ವಶಕ್ತ. ದೇಹದ ಬೆಳವಣಿಗೆಯನ್ನು ತನ್ನಿಷ್ಟ ಬಂದಂತೆ ಬೆಳವಣಿಗೆಯನ್ನು ಬೆಳೆಸ್ಕೊಂಡು ಮುಂದಕ್ಕೆ ಬೆಳವಣಿಗೆ ಬೆಳೀಲೇಬಾರ್ದು. ದೇವತೆಗಳು ಸದಾ ಯೌವನ ಭರಿತವಾಗಿರ್ತಾರೆ, ದೈವಶಕ್ತಿಗಳು ಸದಾ ಯೌವನ ಭರಿತವಾಗಿರ್ತಾರೆ. ಅದಕ್ಕಿಂತ ವೃದ್ಧಾಪ್ಯ ಬರೋದೇ ಇಲ್ಲ ಅವರಿಗೆ. ಸರ್ವಶಕ್ತತೆ. ಹಾಗೆ ಮನುಷ್ಯ ತನ್ನನ್ನು ತಾನು ನಿರ್ಮಾಣ ಮಾಡ್ಕೊಳ್ಳಿ ನೋಡೋಣ. ಆ ಸರ್ಜರಿ, ಈ ಸರ್ಜರಿ, ಅದಂತೆ ಔಷಧಿಯಂತೆ, ಮಾತ್ರೆಯಂತೆ, ಟಾನಿಕ್ ಅಂತೆ, ಅದಂತೆ ಇದಂತೆ ಆಶ್ರಯ, ದೇಹ ಪೋಷಣೆಗೆ, ರಕ್ಷಣೆಗೆ, ದೇಹವನ್ನು ಸುಸ್ಥಿತಿಯಲ್ಲಿಡಲು ಖಾದ್ಯದ ಆಶ್ರಯ. ಅದು ಮಾತ್ರೆ ಆದರೂ ತಗೊಳ್ಳಿ, ಔಷಧಿ ಆದರೂ ತಗೊಳ್ಳಿ, ಏನಾದರೂ ಹೆಸರಿಡಿ ಅದಕ್ಕೆ. ಅಂದರೆ ನಿರಾಶ್ರಿತ ಸ್ಥಿತಿ. ಇನ್ನೊಂದು ಆಶ್ರಯವನ್ನು ಎಂದು ಕೂಡ ಪಡೆದಿದೆ. ಜೀವ ಜೀವಿಸಲು ಹಗಲಾಗಬೇಕು, ವಿಶ್ರಾಂತಿಸಲು ಇರುಳಾಗಬೇಕು. ದೇಹದಲ್ಲಿ ಹಸಿವಾದರೆ ಆಹಾರ ಬೇಕು, ದಣಿವಾದರೆ ನೀರು ಬೇಕು, ಜೀವ ನಡೆಯಲು ನುಡಿಯಲು ಕಾರ್ಯ ಮಾಡಲು ಬುದ್ಧಿ ಬೇಕು, ಮಾತು ಮಾರ್ಗಕ್ಕೆ ಜ್ಞಾನ ಬೇಕು. ಬದುಕು ಎಂಬತಕ್ಕಂಥ ಜೀವ ಸಂಪತ್ತನ್ನು ನಡೆಸಲು ಅನ್ಯ ಜೀವ ಸಂಘ ಬೇಕು. ಸಂಘರಹಿತ ಜೀವ ಮರಳುಗಾಡಿನಲ್ಲಿ ಒಂದು ಕಲ್ಲಿದ್ದಂತೆ. ಹಾಗಿದ್ದಾಗ ಈ ಜೀವ ಸ್ವಯಂ ಇದು ರಚನೆ ಆಗಿದ್ರೆ ಇನ್ನೊಂದು ಜೀವ ರಚನೆ ಮಾಡಿದವರು ಯಾರು ಆ ಜೀವಕ್ಕೆ ಆಧಾರವಾಗಲಿಕ್ಕೆ ಅಲ್ವಾ? ಜೀವ ಜೀವ ಸಂಕುಲವನ್ನು ನಡೆಸೋರು ಯಾರು? ಭಗವಂತ. ಭಗವಂತನ ಇಚ್ಛೆ ಇಲ್ಲದೆ ಹುಲ್ಲು ಕಡ್ಡಿಯಾಡದು, ಭಗವಂತನಿಗೆ ಮೀರಿ ನಡೆಯಲಿಕ್ಕೆ ಆಗದು. ಭಗವಂತನ ಇಚ್ಛೆ ಹೊರತಾಗಿ ಇಲ್ಲೇನೂ ನಡೆಯದು. ಹಾಗಾದರೆ ಹಾನಿಕಾರಕ ಕರ್ಮ ಫಲ ಅವರು ಮಾಡಿದವರಿಗೆ, ಉಳಿತು ಮಾಡಿದರೆ ಒಳ್ಳೆ ಫಲ, ಕೆಟ್ಟದ್ದು ಮಾಡಿದ್ರೆ ಕೆಟ್ಟ ಫಲ. ಯಾರು ಯಾವುದನ್ನು ನಿರ್ಮಾಣ ಮಾಡ್ಕೋತಾರೆ ಅವರು ಅದನ್ನೇ ಫಲವನ್ನು ಅನುಭವಿಸ್ತಾರೆ. ಇದರಲ್ಲಿ ನಿಯಾಮಕ ಭಗವಂತ, ನಿರ್ದೇಶಕ ಭಗವಂತ, ಆದರೆ ಪಾತ್ರಧಾರಿ ಅಲ್ಲ, ಸೂತ್ರಧಾರಿ.
ಹಾಗಾಗಿ ಈ ಜಗತ್ತಿನಾದ್ಯಂತ ಮನುಷ್ಯ ಎಂಬತಕ್ಕಂಥದ್ದೇನಿದೆ ಕನಿಷ್ಠ ಸ್ಥಿತಿಯನ್ನು ಹೊಂದಿದೆ, ಸರ್ವಶಕ್ತನಲ್ಲ. ಎಲ್ಲ ರೀತಿಯಾದಂತಹ ವಿಧಾನಗಳಲ್ಲೂ ಆಶ್ರಯವನ್ನೇ ಹೊಂದಿದ್ದಾನೆ. ಅದಕ್ಕೋಸ್ಕರ ಹಣ ಬೇಕು, ಹಣ ಬೇಕು, ಹಣ ಬೇಕು. ಹಣ ಏನಕ್ಕೆ ಬೇಕು? ನೀನು ಸರ್ವಶಕ್ತಿ ಇದ್ಮೇಲೆ ಸಂಕಲ್ಪ ಮಾತ್ರದಿಂದನೇ ಆಹಾರ ಸೇವಿಸು, ಸಂಕಲ್ಪ ಮಾತ್ರದಿಂದಾನೇ ಶಕ್ತಿ ಸೇವಿಸು, ಸಂಕಲ್ಪ ಮಾತ್ರದಿಂದಾನೇ ಮನೆ ನಿರ್ಮಾಣ ಮಾಡು, ಸಂ ತನ್ನ ಇಷ್ಟದಂತೆ ತನ್ನ ಜೀವನ ನಿರ್ಮಾಣ ಮಾಡಿಕೊಳ್ಳಬಹುದು. ದುಡಿಯಬೇಕು ಅಂದರೂ ಕೂಡ ಅದು ಆಶ್ರಯ. ಯಾವುದೇ ರೂಪದ ಅರ್ಜನೆಯನ್ನು ಮಾಡಿಕೊಳ್ಬೇಕು ಅಂದರೂ ಇನ್ನೊಂದು ವಿಭಾಗದ ಆಶ್ರಯ. ಇಲಾಖೆಗಳಾವುದಾದರೇನು, ನೆಲ ಜಲ ಯಾವುದಾದರೇನು, ಹೆಣ್ಣು ಹೊನ್ನು ಮಣ್ಣು ಯಾವುದಾದರೂ ಎಲ್ಲವೂ ಕೂಡ ನಿಮಗಿಂದ ಬೇರೆ, ಬೇರ್ಪಟ್ಟಿವೆ, ನಿಮ್ಮದಲ್ಲ. ಅದರಿಂದ ಪ್ರತ್ಯೇಕವಾಗಿದ್ದೀರಿ ಅಂದರೆ ಅದು ನಿಮ್ಮದಲ್ಲ. ನಿಮ್ಮಲ್ಲಿದ್ದರೆ ಸಂಕಲ್ಪ ಮಾತ್ರದಿಂದನೇ ಎಲ್ಲವನ್ನು ಕೂಡ ಪ್ರಕಟಗೊಳಿಸ್ಕೋತಾ ಇದ್ರಿ. ನಿಮ್ಮಿಂದ ಬೇರ್ಪಟ್ಟಿದ್ದಾವೆ ಅಂದರೆ ಅದು ನಿಮ್ಮದಲ್ಲ. ನೀವು ಆಶ್ರಿತರು. ನೆಲದಲ್ಲಿ ಆಹಾರಕ್ಕಾಗಿ ಜೀವಿಸಲು ಆಶ್ರಿತರು, ಬೆಳಕಿಗಾಗಿ ಸೂರ್ಯದೇವನನ್ನು ಆಶ್ರಿತರು, ಗಾಳಿ ವಾಯುದೇವನನ್ನು ಆಶ್ರಿತರು, ಜಲದೇವತೆ ವರುಣದೇವ ಗಂಗಾಮಾತೆಯ ಆಶ್ರಿತರು, ಭೂಮಾತೆಯ ಆಶ್ರಿತರು. ಬದುಕಲು ಪ್ರತಿಯೊಂದು ಕೂಡ ಆಶ್ರಯದಲ್ಲಿದ್ದೀರಿ. ನೀವು ಸರ್ವಶಕ್ತರಲ್ಲ. ಮನುಷ್ಯ ಸರ್ವಶಕ್ತನಲ್ಲ. ಮನುಷ್ಯ ನಿರಾಶ್ರಿತ ಸ್ಥಿತಿ, ಭಗವಂತನ ಆಶ್ರಯದಲ್ಲಿದ್ದಾನೆ. ಹಾಗಾಗಿ ಇಡೀ ಜಗತ್ತೇ ನಡೀತಕ್ಕಂಥದ್ದು ಭಗವಂತನಿಂದ, ಸೃಷ್ಟಿ ಸ್ಥಿತಿ ಲಯ ಎಂಬುದಾಗಿ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರ ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಂಡು ಮೈಕೈಗೆ ಇಟ್ಕೊಂಡು ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆ ಮುಕ್ತರಾಗಿ ತಂತ್ರ ಮಂತ್ರ ಬಾಧೆಗಳ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ಗಳು ಲಭ್ಯ ಇದೆ. ಇನ್ನು ಹಣಕಾಸಿನ ಅರ್ಜನೆಗೆ ಯಾರ ಅಡೆತಡೆ ಬಾಧೆಗಳನ್ನು ಉಂಟು ಮಾಡಿದಂಥ ಸಮಸ್ಯೆ ನಿವಾರಣೆಗೆ ಮನೆಯಲ್ಲಿ, ಅಂಗಡಿ, ಮಳಿಗೆ, ಮುಂಗಟ್ಟು, ವ್ಯವಹಾರ ಸ್ಥಳಗಳಲ್ಲಿ ಹಾಕೋಬೋದು. ಇದರಿಂದ ಅನುಕೂಲ ಆಗುತ್ತೆ, ಅಂತ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಎರಡು ರೀತಿಯಾಗಿ ಆಯಿಲ್ ಇದೆ, ದೇಹಕ್ಕೆ ಬೇರೆ ತಲೆಗೆ ಬೇರೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರೋದು ಕ್ರಮಬದ್ಧವಾಗಿ ಹಚ್ಚಿ ಸಮಸ್ಯೆ ನಿವಾರಣೆ ಆಗುತ್ತೆ. Phone number six three six four two zero five zero seven eight. ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು, ಜಾತಕ ಪರಿಶೀಲನೆ ಮಾಡಿಸ್ಬೋದು, ಹಾಗೆ ಹಸ್ತ ಸಾಮುದ್ರಿಕ ಶಾಸ್ತ್ರದ ಪರಿಶೀಲನೆಯನ್ನು ಮಾಡಿಸ್ಬೋದು. ಯಂತ್ರ ಮಂತ್ರದಂತಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಯೋಗಕ್ಕೆ ಸಂಬಂಧಪಟ್ಟಂತೆ, ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಇತ್ಯಾದಿ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವೀಡಿಯೋಗಳನ್ನ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಶನ್ ತಕ್ಷಣದಲ್ಲಿ ಸಿಗ್ತಾವೆ. ವೀಡಿಯೋಗಳನ್ನ ವೀಕ್ಷಿಸಿ ಹೊಸ ಹೊಸ ಜ್ಞಾನವನ್ನು ಪಡಿಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.